ಆ ಹೆತ್ತವರ ಕೀರ್ತಿಯ ಗಳಿಸೋ, ಉತ್ತಮರ ಮಗನೆಂದೆನಿಸೋ. ಸತ್ಯವಾದ ಕೀರ್ತಿಯ ಗಳಿಸೋ, ನಿತ್ಯ ಚಿದಾನಂದನ ಭಜಿಸೋ. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡೋ, ನೀತಿ ತಪ್ಪಿ ನಡೆದರ ನಿನಗ ನರಕ ತಪ್ಪದಯ್ಯ ಮನುಜ. ತಂದೆ ತಾಯಿ ದೇವರೆಂದು, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ
ಕಾಯಕ ಕೈಲಾಸ ಎಂಬ ನಿಜ ಮಂತ್ರ ನುಡಿದೆ, ದೇವರಿಗೂ ಕಾಯಕವ ಕಡ್ಡಾಯಗೊಳಿಸಿದೆ. ಕಾಯ ಕುಡಿದ ಕಾಯ ಕೈಲಾಸವೆಂದೇ ದುಡಿಯುವ ದೇವರೆಂದು ಸಾರಿ ಸಾರಿ ಹೇಳಿದೆ. ಬಾ ಬಸವಣ್ಣ ಬಾರೋ ಬಸವಣ್ಣ, ಬಾ ಬಸವಣ್ಣ ಬಾರೋ ಬಸವಣ್ಣ, ಅಂಗಾದ ಮ್ಯಾಲೆ ಲಿಂಗವ ಕೊಟ್ಟ ಅಪ್ಪ ಬಸವನ ಹಾಡು ಇದು. ನೀ ಬಿತ್ತಿದ ಅರಿವು ಹುಲಸಾಗಿ ಬೆಳೆಯಿತು, ಜಗವೆಲ್ಲ ಅರಿವಿನ ಬೆಳಕಾಗಿ ತೋರಿತು. ನೀ ಬಿತ್ತಿದ ಅರಿವು ಹುಲಸಾಗಿ ಬೆಳೆಯಿತು, ಜಗವೆಲ್ಲ ಅರಿವಿನ ಬೆಳಕಾಗಿ ತೋರಿತು. ಸರ್ವರನ್ನು ಲಿಂಗದ ರಾಶಿಯ ಮಾಡಿ, ಸರ್ವರನ್ನು ಲಿಂಗದ ರಾಶಿಯ ಮಾಡಿ, ನೀನಾದೆ ಬಸವಣ್ಣ ಪ್ರಣವ ಸ್ವರೂಪಿ. ಜಾತಿ ಗೋಳು ಜಾತಿ ಜಗವೆಲ್ಲ ಜಂಗಮಕ್ಕೆ ಆಯಿತು. ಬಾ ಬಸವಣ್ಣ ಬಾರೋ ಬಸವಣ್ಣ.
ನಂಬಿ ಪಾದ ಪೂಜೆಯ ಮಾಡು, ನೀತಿ ತಪ್ಪಿ ನಡೆದರ ನಿನಗ, ನೀತಿ ತಪ್ಪಿ ನಡೆದರ ನಿನಗ ನರಕ ತಪ್ಪದಯ್ಯ ಮನುಜ.
ಮೂರ್ ತಿಂಗಳು ಫೀಲ್ಡ್ ವರ್ಕ್ ಮಾಡಿ ಎಲ್ಲಾ ಮೆಟೀರಿಯಲ್ ಕಲೆಕ್ಷನ್ ಮಾಡಿ ಅವ್ರು ಈ ವಯಸ್ಸಿನಾಗ ಸೊ ಅದು ಬರ್ತಂದ್ರೆ ಇದು ನಮ್ಗೆ ಬಹಳ ಸಂತೋಷ ವಿಷಯ. ಸೊ ತಾಯಿ ತಂದೆ ಋಣ ತೀರಿಸ್ಬೇಕಾಗುತ್ತೆ. ಸೊ ನಮ್ಮ ತಾಯಿದು ತುಲಾಭಾರ, ತಮ್ಮೆಲ್ಲರ ಆಶೀರ್ವಾದ ತುಲಾಭಾರ ಮಾಡಿದ್ದೆವು. ಸೊ ನಮ್ಮ ತಂದೆಯವರು ನಾವು ಇನ್ನ ನಾವು ಬೆಳೆದಿದ್ದಿಲ್ಲ, ಆದ್ರೆ ನಾವು ಪರಿಸ್ಥಿತಿನೂ ಅಷ್ಟೇ ಗಂಭೀರ, ನಾವಿನ್ನ ಬೆಳೆದಿದ್ದಿಲ್ಲ. ಆ ಟೈಮ್ನಾಗ ಅವರು ಸರಿ ಹೋದ್ರು. ಸೊ ಈಗ ಅವರ ಒಂದು ನೆನಪಿಗಾಗಿ ಇವತ್ತು ತಮ್ಮೆಲ್ಲರ ಇದರಿಂದ ಆಶೀರ್ವಾದ ಹೊರ ತರುತ್ತಿದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಗಳಿಗೆ ಸೊ ಹರಿಹರ ಪರಿವಾರದ ವತಿಯಿಂದ ಹಾಗೂ ತಮ್ಮೆಲ್ಲರ ಪರಿವಾರದಿಂದ ಸುಸ್ವಾಗತವನ್ನು ಕೋರುತ್ತೇವೆ.
ವೇದಿಕೆ ಮೇಲೆ ಆಸೀನರಾದ ಅದರಂತೆ ಶ್ರೀಮತಿ ಕಲಾವತಿ ಶ್ರೀಕಾಂತ್ ಪುಣೆ, ಸೊ ಮಹಿಳಾ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸೊ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಡಾಕ್ಟರ್ ಎಂ ಎಂ ಪಟ್ಶೆಟ್ಟಿ ಇವರು ಖ್ಯಾತ ಲೇಖಕರು. ಸೊ ನಮ್ಮ ಬಾಗಲಕೋಟೆ ಅಂಡ್ ಬಿಜಾಪುರ ಇದರಲ್ಲಿ ಇವರು ಖ್ಯಾತ ಲೇಖಕರು. ಜಾನಪದದ ಬಗ್ಗೆ ಅವರು ಬಹಳಷ್ಟು ಅಲ್ಲಿ ಒಂದು ಅವರ ಪ್ರಶ್ನೆ ಇದೆ ದೊಡ್ಡದೊಂದು ಏನಾದರೂ ಕಾರ್ಯಕ್ರಮ ಅಲ್ಲಿ ಆಗ್ಬೇಕಾಗಿತ್ತಂದ್ರ ಸೊ ಅವರ ನೇತೃತ್ವದಲ್ಲಿ ಆಗ್ತದೆ. ಅವರು ದೂರದ ನಮ್ಮ ಸಿಂದಗಿಲಿಂದ ಬಂದಿದ್ದಾರೆ. ಸೊ ಅವರಿಗೆ ನಾನು ಉತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನನ್ನ ಗುರುಗಳು, ನನ್ನ ಮಾರ್ಗದರ್ಶಿಗಳು ಶ್ರೀ ಮಹಾದೇವಪ್ಪ ಪಾಟೀಲ್ ಸರ್ ಅವರು, ಅವರು ನಮ್ಮ ಕನ್ನಡ ಟೀಚರು. ಅಥವಾ ಅವರ ಮಾರ್ಗದರ್ಶನಾಗಿ ನಾನು ದೊಡ್ಡವಾಗಿದ್ದೀನಿ. ಸೊ ಇನ್ನಾದ್ರೂ ನಾನು ಅವ್ರ ಅತ್ಯಂತ ಸಂಭವ ಮಾಡ್ತಾರೆ. ಸೊ ಅವ್ರು ಬಂದಿರೋದು ನಮ್ಗೆ ಬಹಳ ಹೆಮ್ಮೆ ಆಗಿದೆ. ಸೊ ಅವರಿಗೆ ನನ್ನ ಉತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ಲೇಖಕರಾದ ಶ್ರೀ ಎ ಕೆ ರಾಮೇಶ್ವರ್ ಇವರ ಬಗ್ಗೆ ಬೇರೆಯವರು ಮಾತಾಡ್ತಾರೆ. ಸೊ ಅವರಿಗೂ ಸಹ ನನ್ನ ಉತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಸೊ ಪಿ ಎಸ್ ಮಾಲಿ ಪಾಟೀಲ್ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ತು ಕಲಬುರಗಿ, ಸೊ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ಹೆಮ್ಮೆಯ ಪುತ್ರ, ನಮ್ಮ ಮಧುರೆಯ ಹೆಮ್ಮೆಯ ಪುತ್ರ doctor Sharanappa S D I P S, ಇವರು ನನ್ನ ಅತಿ ಕ್ಲೋಸ್ ಫ್ರೆಂಡ್. ಅಂದ್ರೆ ಈಗ ಆಟೋ ಭಾಷೆ ಅಂತ ಚಡ್ಡಿ ದೋಸ್ತ್ ಅಂತ ಹೇಳಿ. ಸೊ ಅವ್ರ ಮಗ ಇವರು. ಇವ್ರು ನಮಗೆ ಬಹಳ ಅವ್ರ ಆತ್ಮೀಯರು. ಅವ್ರ ಕೆಲಸದ ಒತ್ತಡ ಬಹಳ ಇದೆ. ಅವ್ರು ಬೆಳಿಗ್ಗೆ ಫೋನ್ ಮಾಡಿರೋ ಅವ್ರು ನನಗೆ. ಸೊ ಡಿ ಐ ಜಿನೂ ಇಲ್ಲ, ಅವ್ರು ಲೀವ್ ಮ್ಯಾಗಾರ, ಅವ್ರು ಚಾರ್ಜ್ ನನಗೆ ಕೊಟ್ಟಾರ. ನನಗೆ ಬರ್ಲಿಕ್ಕಾಗಲ್ರಿ ಅಮ್ಮ, ನೀವು ದಯಮಾಡಿ ಏನು ತಿಳ್ಕೊಬೇಡ್ರಿ, ಕಾರ್ಯಕ್ರಮ ಮಾಡಿ ಅಂತ ಹೇಳಿ. ಅದರಂತೆ ಸನ್ಮಾನ್ಯ ಶ್ರೀ ಆರ್ ಕೆ ಪಾಟೀಲ್ ಸರ್, ಇವರಿಗಂತೆ ನೀವೆಲ್ಲ ತಮ್ಮ ಚಿರಪರಿಚಿತರು. ಸೊ ಯುವ ಮುಖಂಡರು, ಸೊ ಎಲ್ಲ ಬಡವರ ಹಿತೈಷಿಗಳು. ಸೊ ಇವರಿಗೂ ಸಹ ಆತ್ಮೀಯವಾಗಿ ನಮ್ಮ ಹರಿಹರ ಪರಿವಾರದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಿಂದ ಶ್ರೀ ಸನ್ಮಾನ್ಯ ಶರಣಗೌಡ ಪಾಟೀಲ್ ಬಾಳ, ಸೊ ಇವರು ಏನೋ ನಾರ್ತ್ ಇಂಡಿಯಾ ಟ್ರಿಪ್ ಹೋಗ್ಯಾರ, ಬರೋದಾಗಲ್ರಿ, ಅದಕ್ಕೆ ಕ್ಷಮಿಸ್ಕಂತ ಹೇಳಿ ಬೆಳಗ್ಗೆ ಫೋನ್ ಮಾಡಿದ್ರು. ಸೊ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ನಮ್ಮ ತಾಯಿಯವರು, ನಮ್ಮ ತಾಯಿಯವರಿಗೆ ಎಂಬತ್ತಾರು ವರ್ಷ. ಅವರು ಈ ವಯಸ್ಸಾಗ ಅವರಿಗೆ ಸಾಹೇಬರು ಪಿ ಎಚ್ ಡಿ ಡೈರೆಕ್ಟರ್. ಸೊ ಅವರು ಕೃಷಿ ಬರ್ಬೇಕು ಅವರು. ಅದಕ್ಕೆ ಸೊ ನಮ್ಮ ತಾಯಿಯವರಿಗೂ ಉತ್ಪೂರ್ವಕ ಆದ ಪಾದಚರಣೆಗಳಿಗೆ ನಮಸ್ಕರಿಸುತ್ತಾ ಸೊ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರಂತೆ ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರಿಗೆ, ಅಂದ್ರೆ ಇವ್ರು ನಮ್ಮ ಮಿಸ್ಸಸ್. ಸೊ ಇವರು ಹೈಸ್ಕೂಲ್ ಟೀಚರ್, ನಾವು ಸಿಂಧಿಯಾಗಿರ್ತೇವೆ. ಸೊ ಅವರು ಅವರು ಸಹ ಸಾಹಿತಿಗಳು, ಮಹಿಳಾ ಸಾಹಿತಿಗಳು ಬಿಜಾಪುರ ಡಿಸ್ಟ್ರಿಕ್ಟಾಗ. ಸೊ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನರಕ ತಪ್ಪದಯ್ಯ ಮನುಜ, ತಂದೆ ತಾಯಿ ದೇವರೆಂದು, ತಂದೆ ತಾಯಿ ದೇವರೆಂದು.
ಎಲ್ಲ ಪೂಜ್ಯರಿಗೂ, ಎಲ್ಲ ಶರಣರಿಗೂ ಶರಣರಿಗೂ ಅನಂತ ಶರಣು ಶರಣಾರ್ಥಿಗಳು. ದೀಪ.
ಉದಯಲೆದ್ದು ಮುಖವಾ ತೊಳೆದು ಸದಾ ಮೊಗದಿ ಭಸ್ಮವ ಧರಿಸು. ಉದಯಲೆದ್ದು ಮುಖವಾ ತೊಳೆದು ಸದಾ ಮೊಗದಿ ಭಸ್ಮವ ಧರಿಸು. ಮದನ ವೈರಿ ಧ್ಯಾನವ ಮಾಡಿ, ಮದನ ವೈರಿ ಧ್ಯಾನವ ಮಾಡಿ, ಮಾತಾಪಿತರ ಪಾದಕ ನಮಿಸು. ತಂದೆ ತಾಯಿ
ಶ್ರೀ ಗುರು ಬಸವಲಿಂಗಾಯ ನಮಃ. ಡಿ ಕೆ ರಮೇಶ್ ಅವರು ಒಂದು ಗೀತೆ ಬಿಡ್ತಾರೆ. ಕಲ್ಯಾಣ ಊರಾಗ ಶರಣರು ಎಷ್ಟಾಕು ಹರನಾಮ ಜಯ ಘೋಷ ಮಾಡ್ಯಾರು. ಬರುವಾರು ಚನ್ನ ಬಸವಣ್ಣ ಬರುವಾಗ ಶರಣರು ಘೋರ ಕಾಳಗ ನಡೆಸಾರು. ಕಲ್ಯಾಣ ಊರಾಗ ಶರಣರು ಎಷ್ಟಾಕು ಹರನಾಮ ಜಯ ಘೋಷ ಮಾಡ್ಯಾರು.
ತಂದೆ ತಾಯಿ ದೇವರೆಂದು, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು.
ಪ್ರೇಮಿ, ಅಭಿವೃದ್ಧಿಯ ಹರಿಕಾರ, ತೀರ್ಥಸ್ವರೂಪರಾದಂಥ ಲಿಂಗೈಕ್ಯ ಕಲ್ಯಾಣಪ್ಪ ಹರಿಹರ್ ಅವರ ಪುಣ್ಯಸ್ಮರಣೆ ಮತ್ತು ಅವರ ಸಾಧನೆಯ ಕುರಿತಾದ ಗ್ರಂಥದ ಲೋಕಾರ್ಪಣೆ ಈ ಪವಿತ್ರ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿದಂಥ ಪರಮಪೂಜ್ಯ ಆಳಂದದ ಶ್ರೀ ತೋಂಟದಾರ್ಯ ಅನುಭವ ಮಂಟಪದ ಪರಮಪೂಜ್ಯರಾದ ವಿಶ್ವನಾಥ ಕೋರಣ್ಯೇಶ್ವರ ಮಹಾಸ್ವಾಮೀಜಿಯವರ ಪಾದಗಳಲ್ಲಿ ಭಕ್ತಿಯಿಂದ ಅಣಿಮಣಿಯುತ್ತಾ ಈ ಸಮಾರಂಭವನ್ನ ಮಾನ್ಯ ಶಾಸಕರು ವಹಿಸಬೇಕಾಗಿತ್ತು. ಕಾರ್ಯತೊಂದರೆಗಳಿಂದ ಸಾಧ್ಯ ಆಗಲಿಲ್ಲ. ಅವರನ್ನು ಸ್ಮರಿಸಿಕೊಂಡು ಅಧ್ಯಕ್ಷತೆ ವಹಿಸಿದಂಥ ಶ್ರೀಮತಿ ಕಲಾವತಿ ಶ್ರೀಕಾಂತ್ ಪುಣೆ, ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಖಜೂರಿ ಅವರೇ, ಪುಸ್ತಕ ಪರಿಚಯ ಮಾಡಲಿರುವ ಮಾನ್ಯ ಶ್ರೀ ಮಹಾದೇವಪ್ಪ ಪಾಟೀಲ್ರವರೇ, ಈ ಕೃತಿಯ ಲೇಖಕರು, ನಮಗೆಲ್ಲ ಮಾರ್ಗದರ್ಶಕರು, ವಯೋವೃದ್ಧರು ಮತ್ತು ಜ್ಞಾನವೃದ್ಧರು ಆದಂಥ ಶ್ರೀ ಎ ಕೆ ರಾಮೇಶ್ವರ್ ಅವರೇ, ಲೇಖಕರ ಪರಿಚಯ ಮಾಡಲಿರುವ ನಮ್ಮ ಸನ್ಮಿತ್ರ ಕರ್ನಾಟಕ ಜಾನಪದ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಸಿ ಎಸ್ ಮಾಲಿ ಪಾಟೀಲ್ರವರೇ, ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರೇ, ಮಾನ್ಯ ಶ್ರೀ ಸನ್ಮಾನ್ಯ ಸೋಮಶೇಖರ ಗೋನಾಯಕ್ ಅವರೇ, ಸನ್ಮಾನ್ಯ ಆರ್ ಕೆ ಪಾಟೀಲ್ರವರೇ, ಸನ್ಮಾನ್ಯ ಶ್ರೀ ಶರಣಗೌಡ ಪಾಟೀಲ್ರವರೇ, ಇನ್ನುಳಿದ ಜಿಲ್ಲೆಯ, ತಾಲೂಕಿನ, ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಮತ್ತು ಸಾಂಸ್ಕೃತಿಕ ಸಂಸ್ಥೆಗಳ ಪದಾಧಿಕಾರಿಗಳಾದಂಥ ಮಾನ್ಯ ಹಿರಿಯರೇ, ಅಕ್ಕ ತಾಯಿಂದರೇ, ಸೋದರರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಖಜೂರಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಒಂದು ಹೋಬಳಿ ಗ್ರಾಮ. ಆ ಹೋಬಳಿ ಹೋಬಳಿ ಗ್ರಾಮದೊಳಗ ಒಂದು ಮನೆ, ಮನೆ ಅಲ್ಲ, ಮನೆ ಅಲ್ಲ, ಮನೆತನ. ಆ ಮನೆತನ ಹರಿಹರ ಅನ್ನುವಂಥ ಮನೆತನ. ಸಾಮಾನ್ಯವಾಗಿ ನಾವು ಗ್ರಾಮಗಳಲ್ಲಿ ಅಥವಾ ಹೋಬಳಿ ಮಟ್ಟದೊಳಗ, ತಾಲೂಕು ಮಟ್ಟದೊಳಗ ವಾಸಿಸುವಂಥ ನಾವು ಎರಡು ರೀತಿಯ ಜೀವನವನ್ನು ಸಾಗಿಸ್ತೀವಿ. ಎರಡು ರೀತಿಯ ಜೀವನ, ಒಂದು ಭೌತಿಕವಾಗಿ, ಇನ್ನೊಂದು ಸಾಂಸ್ಕೃತಿಕವಾಗಿ. ಭೌತಿಕವಾಗಿ ನಾವು ಜೀವನ ಸಾಗಿಸೋದು ಅಂದ್ರೆ ಒಂದು ರೀತಿ ಉಪಜೀವನ ಮಾಡ್ದಂಗೆ. ನಾನು, ನನ್ನ ಹೆಂಡತಿ, ನನ್ನಪ್ಪ, ನನ್ನವ್ವ, ನನ್ನ ಮಕ್ಕಳು, ಮೊಮ್ಮಕ್ಕಳು, ಹೊಲ, ಮನೆ, ವ್ಯಾಪಾರ, ವ್ಯಾಪಾರ, ರಾಜಕಾರಣ, ಧಾರ್ಮಿಕ ಇವೆಲ್ಲ ಮಾಡೋದು ಉಪಜೀವನ. ಆದರೆ ಇನ್ನೊಂದು ಉಪಜೀವನ ಮೀರಿ ನಾವು ಬದುಕು ಮಾಡಬೇಕಲ್ಲ, ಅದು ಯಾವುದಂದ್ರೆ ನಿಜವಾದ ಅರ್ಥದೊಳಗೆ ಜೀವನ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ನಾವು ಸೇವೆ, ಯಾರು ಸೇವೆ ಸಲ್ಲಿಸ್ತಾರ ಅವರು ಜೀವನ ಮಾಡಿದಂತೆ. ಉಳಿದವರು ಉಪಜೀವನ, ನಮ್ಮಂಥವ್ರದ್ದು ಉಪಜೀವನ. ಆದರೆ ಇಲ್ಲಿ ಕಲ್ಯಾಣಪ್ಪ ಹರಿಹರವರಂಥವ್ರದ್ದು ಜೀವನ ಅನ್ನುವಂಥದ್ದು. ಇಂಥ ಜೀವನವನ್ನ ಯಾರು ಸಾಗಿಸಿರ್ತಾರ ಅವರಿದ್ದ ಮನಿ ಕೇವಲ ಮನೆಯಲ್ಲ, ಮನೆತನ. ಮನೆತನ ಖಜೂರಿಯೊಳಗ ಹರಿಹರರ ಒಂದು ಮನೆತನ ಅಂತ ನಾವು ಅಂತೀವಿ. ಈ ಮನೆಗೆ ಹ್ಯಾಗ ಇವ್ರಿಗೆ ಹ್ಯಾಗ ಮನೆತನದವರು ಅಂತೀವಿ, ಆಗ ಇನ್ನೊಬ್ಬರಿಗೆ ನಾವು ಅನ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಆ ರೀತಿ ಸೇವೆ ಸಲ್ಲಿಸಿರುವುದಿಲ್ಲ. ತಮ್ಮಷ್ಟಕ್ಕೆ ತಾವ ಒಂದು ಸೀಮಿತ ವಲಯದೊಳಗೆ ಬದುಕನ್ನು ಮಾಡ್ತಿರ್ತಾರ ಅನ್ನೋದನ್ನ ನಾವು ನೋಡ್ತೇವೆ. ಇವತ್ತ ಇವರು ಚರಿತ್ರಾ ಪುರುಷರಾದರು. ಯಾರು? ಕಲ್ಯಾಣಪ್ಪ ತೀರ್ಥ ಸ್ವರೂಪರು ಚರಿತ್ರೆಯ ಪುಟದೊಳಗ, ಇತಿಹಾಸ ಪುಟದೊಳಗ ದಾಖಲಾದರು. ಯಾಕಂದ್ರೆ ಅಕ್ಷರದೊಳಗೆ ಹೋದ್ರಲ್ಲ, ಕ್ಷರ ಅಂದ್ರೆ ನಾಶವಾಗುವುದು, ಅಕ್ಷರ ಅಂದ್ರೆ ನಾಶವಾಗಲಾರದ್ದು. ಯಾವುದು ನಾಶವಾಗುವುದಿಲ್ಲ ಅದು ಅಕ್ಷರ. ಅಂಥ ಅಕ್ಷರದೊಳಗ ಯಾರ ಬದುಕು ಇವತ್ತ ದಾಖಲಾಯ್ತು? ನಮ್ಮ ಕಲ್ಯಾಣಪ್ಪ ಅವರ ಬದುಕು ಅಕ್ಷರದೊಳಗ ದಾಖಲಾಯಿತು. ಹೀಗಾಗಿ ಚರಿತ್ರಾ ಪುರುಷರಾದರು.
ಪಾದಗಳಿಗೆ ನಮಸ್ಕರಿಸುತ್ತಾ ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರೇ, ಸಹೋದರಿಯರೇ, ಅತ್ಯಂತ ಪ್ರೀತಿಯ ಶಿಷ್ಯವರ್ಗವೇ, ಇವತ್ತಿನ ದಿವಸ ಖಜೂರಿಗೆ ಬರಬೇಕಾದ್ರೆ ನನಗೆ ತುಂಬಾ ಹಿಗ್ಗು, ಸಂತೋಷ. ಶರಣರ ಮಾತಿನಲ್ಲಿ ಹೇಳಬೇಕೆಂದರೆ, ಸಸಿಯ ಮೇಲೆ ಸಾಗರ ಬರೆದಂತಾಯಿ ತಾಯಿ ತಯ್ಯ, ಆನಂದದಿಂದ ನಲಿ ನಲಿದಾಡುವೆ, ಆನಂದದಿಂದ ಕುಣಿ ಕುಣಿದಾಡುವೆ ಅಂತಕ್ಕಂಥ ಮಾತು. ಏಕೆಂದರೆ ಖಜೂರಿ ಸುಮಾರು ಹದಿನಾಲ್ಕು ವರ್ಷಗಳವರೆಗೆ ನನ್ನ ಕಾರ್ಯಕ್ಷೇತ್ರ. ಇದು ನನಗೊಂದು ಮನೆ ಇದ್ದಂತೆ. ಇಲ್ಲಿ ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲಿಯೂ ಕೂಡ ನಾನು ಆತಿಥ್ಯವನ್ನ ಅನುಭವಿಸಿದ್ದೇನೆ. ಶಿಕ್ಷಣ ಪ್ರೇಮಿ, ಅಭಿವೃದ್ಧಿಯ ಹರಿಕಾರ ಲಿಂಗೈಕ್ಯ ಕಲ್ಯಾಣಪ್ಪ ಹರಿಹರ್ ಅವರ ಸೇವೆ ಮತ್ತು ಸಾಧನೆಯ ಕೃತಿ ಲೋಕಾರ್ಪಣೆಯ ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ವಿಶ್ವನಾಥ್ ಕೋರಣೇಶ್ವರ ಮಹಾಸ್ವಾಮೀಜಿ, ಶ್ರೀ ತೋಂಟದಾರ್ಯ ಅನುಭವ ಮಂಟಪ ಆಳಂದ್ ಇವರ ಪಾದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗದೇ ಇರತಕ್ಕಂಥ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ರವರೇ, ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಕಲಾವತಿ ಶ್ರೀಕಾಂತ್ ಪುಣೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯರೇ, ಇಲ್ಲಿಯವರೆಗೆ ಲೋಕಾರ್ಪಣೆ ಮಾಡಿ ತುಂಬಾ ಅರ್ಥವತ್ತಾಗಿ ಮಾತನಾಡಿರ್ತಕ್ಕಂಥ doctor M M Padashetty sir ಅವರೇ, ಕೃತಿಯ ಲೇಖಕರಾದ Shri A K Rameshwar sir, ಇವತ್ತಿಗೂ ಕೂಡ ಅವರು ದರ್ಶನ ಮಾಡಿದರೆ ಒಂದು ಸರಸ್ವತಿಯ ದರ್ಶನ ಮಾಡಿದಷ್ಟು ಅನುಭವ ಬರ್ತದ, ಆನಂದ ಆಗ್ತದ. ಸಾಕ್ಷಾತ್ ಸರಸ್ವತಿಯವರ ಕೈ ಬೆರಳುಗಳ ಮೂಲಕ, ಪೆನ್ನಿನ ಮೂಲಕ ಈ ಕೃತಿಯಲ್ಲಿ ಇಳಿದು ಬಂದಿದ್ದಾಳೆ ಅನ್ನತಕ್ಕಂಥ ಮಾತು. ಇದರಲ್ಲಿರುವ ಪ್ರತಿಯೊಂದು ಶಬ್ದಗಳು, ಪ್ರತಿಯೊಂದು ವಾಕ್ಯಗಳು, ಇದರಲ್ಲಿ ಬಂದಿರತಕ್ಕಂಥ ಶೀರ್ಷಿಕೆಗಳನ್ನು ನೋಡಿದರೆ ಎ ಕೆ ರಾಮೇಶ್ವರ್ ಸರ್ ಅವರು ಎಷ್ಟು ಸಮರ್ಥವಾಗಿ ಈ ಕೃತಿಯನ್ನ ರಚನೆ ಮಾಡಿದ್ದಾರೆ ಅನ್ನೋದು ಓದುಗರಿಗೆ ತಿಳಿಯುತ್ತದೆ. ಅವರಿಗೂ ಕೂಡ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಮಾಲಿ ಪಾಟೀಲ್, ಸಿ ಎಸ್ ಮಾಲಿ ಪಾಟೀಲ್ ಇಲ್ಲಿದ್ದೀರಿ. ಯಾವಾಗಲೂ ನಗುಮುಖ, ತುಂಬಾ ನಯ ವಿನಯದ ವ್ಯಕ್ತಿತ್ವ, ಕಿರಿಯರಿಗೂ ಗೌರವವನ್ನು ಕೊಡ್ತಕ್ಕಂಥ ಸರ್ ಅವರದ್ದು ಒಂದು ದೊಡ್ಡ ಗುಣ. ಅವರಿಗೂ ಕೂಡ ನಮನಗಳನ್ನು ಸಲ್ಲಿಸುತ್ತಾ, ಇದೇ ಊರಿನ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ doctor Sharanappa S P I P S ಅವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ಬರ್ಲಿಕ್ಕಾಗ್ಲೇ ಕಾಣ್ತದ ಸಮಾಚಾರ ಗುತ್ತೇದಾರವರೇ ಹಾಗೂ ಸನ್ಮಾನ್ಯ ಶ್ರೀ ಸೋಮಶೇಖರ್ ಗೋನಾಯಕ್. ಸೋಮಶೇಖರ್ ಗೋನಾಯಕ್ ಅಲ್ಲಿಂದ ಹೆಬ್ಬಾಗಿಲಿನಿಂದ ಬರಬೇಕಾದ್ರೆ ನನಗೊಂದು ನೆನಪಾಯ್ತು, ಅವ್ರ ತಂದೆಯವರೇ ಇಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ರು ಶ್ರೀ ಗುರುಶಾಂತಪ್ಪ ಗೋನಾಯಕ್. ಅವ್ರ ಮುಖ ನೋಡಿದ ತಕ್ಷಣ ನಾನು ಹೇಳಿದೆ, ಅಪ್ಪಿ ನಮಗೆ ಈಗಲೂ ಕೂಡ ಅಪ್ಪಿನ ಅಂತೀವಿ, ಮುಖನೂ ಕೂಡ ನೋಡಿದೆ, ಅಪ್ಪಿ ನಿಮ್ ತಂದೆಯವ್ರು ಬಂದಂಗೆ ಆಯ್ತು ನನಗಂತೂ ಒಂದು ಕ್ಷಣ ಅಂತ ಹೇಳಿ. ಸೋಮಶೇಖರ್ ಗೋನಾಯಕ್ ಅವರವರ ತಂದೆಯವರಾದ ಗುರುಶಾಂತಪ್ಪ ಗೋನಾಯಕರವರು ಸಾಕ್ಷಾತ್ ನಮ್ಮ ಕಲ್ಯಾಣಪ್ಪ ಹರಿಹರವರು ವ್ಯಕ್ತಿತ್ವವನ್ನ ಮೈಗೂಡಿಸಿಕೊಂಡರು. ಒಬ್ಬರನ್ನು ನೋಡಿದ್ರೆ ಇನ್ನೊಬ್ಬರಿಗೆ ನೋಡಿದಂತೆ, ಒಬ್ಬರ ವ್ಯಕ್ತಿತ್ವ ಇನ್ನೊಬ್ಬರ ವ್ಯಕ್ತಿತ್ವದಲ್ಲಿ ಪ್ರತಿಬಿಂಬ. ಅಂಥ ಮುಖ್ಯೋಪಾಧ್ಯಾಯರನ್ನು ಪಡೆದಿರ್ತಕ್ಕಂಥ ಖಜೂರಿಯ ತಾಲೂಕಾಭಿವೃದ್ಧಿ ಮಂಡಳಿಯ ಹೈಸ್ಕೂಲ್ ಈಗ ಅನೇಕ ಜನ ವಿದ್ಯಾರ್ಥಿಗಳು ಅನೇಕ ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಲ್ಲಿಯೂ ಕೂಡ ತಮ್ಮ ಭವ್ಯವಾದ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣರು ಶ್ರೀ ಗುರುಶಾಂತಪ್ಪ ಗೋನಾಯಕ್ ಮತ್ತು ಈ ಕೃತಿಯಲ್ಲಿ ತಮ್ಮ ಅನಿಸಿಕೆಗಳ ಹಂಚಿ ಹಂಚಿಕೊಂಡಿರ್ತಕ್ಕಂಥ ಶ್ರೀ ಅಪ್ಪಾರಾವ್ ಗಂಗಾಪುರ ಅವರು, ಭೀಮರಾವ್ ಕೇಳಾಪುರ್ಕರ್ ಅವರು, ಇವರೆಲ್ಲರ ಅತ್ಯಂತ ಸಮರ್ಥವಾದ ಶಿಕ್ಷಣವನ್ನ ಜ್ಞಾನವನ್ನ ಕೊಟ್ಟ ಕಾರಣಕ್ಕಾಗಿ ಖಜೂರಿಯಲ್ಲಿ ಇವತ್ತು ಅನೇಕ ಜನ ವಿದ್ಯಾರ್ಥಿಗಳು ಬಹಳ ಉಜ್ವಲವಾಗಿ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಆರ್ ಕೆ ಪಾಟೀಲ್ ರವರು ಇದೀಗ ಮಾತನಾಡಿ ತುಂಬಾ ಅಗತ್ಯದ ಕೆಲಸಕ್ಕಾಗಿ ಹೋಗಿದ್ದಾರೆ. ಅವರಿಗೂ ಕೂಡ ನಮನ ಸಲ್ಲಿಸುತ್ತಾ ಸನ್ಮಾನ್ಯ ಶ್ರೀ ಶರಣಗೌಡ ಪಾಟೀಲ್ ಕಾಳರವರೇ, ಅವ್ವ ಅವರು ಪಾರ್ವತಿ ಕಲ್ಯಾಣಪ್ಪ ಹರಿಹರ್, ನಾನು ಎಷ್ಟೋ ಸಲ ಅವ್ರ ಮನೆಯಲ್ಲಿ ಅವರ ಕೈ ರುಚಿಯನ್ನ ಸವಿದಿದ್ದೇನೆ. ಏಕೆಂದ್ರೆ ಕಲ್ಯಾಣಪ್ಪ ಹರಿಹರ್ ನಮಗೆ ಬಿಡ್ತಾನೆ ಇರಲಿಲ್ಲ. ಸರ್, ನಮ್ಮ ಮನೆಗೆ ಇವತ್ತು ಏನೋ ಒಂದು ವಿಶೇಷ ನೋಡ್ರಿ, ನಮ್ಮ ಮನೆಗೆ ಇವತ್ತು ಒಂದು ಹೊಸ ಅಡುಗೆ ಮಾಡಿದ್ರೆ ನೋಡ್ರಿ, ನಮ್ಮ ಮನೆಗೆ ಇವತ್ತು ಏನೋ ಒಂದು ಏನಾದ್ರೂ ಒಂದು ಕಾರಣ ಮಾಡಿ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಿ ಸುಗ್ರಾಸ ಭೋಜನವನ್ನ ಉಣಿಸಿದವರು.
ನೀತಿ ತಪ್ಪಿ ನಡೆದರ ನಿನಗ, ನೀತಿ ತಪ್ಪಿ.